ಚಾಚಿ, ಏನ್ರಿ ಮ್ಯಾಗ ಶಿಫ್ಟ್ ಆಗ್ಬಿಟ್ರಲ್ಲ ಇವತ್ತು?
ಓವ. ಹೌದ್ವಾ, ಮ್ಯಾಗ ನಾವು ಮಾಡಾತ ನೋಡತ್ತ ರೆಸಿಪಿ.
ಹಾಂ ರೀ, ಚಲೋ ಆತ್ ಬಿಡ್ರಿ ಮ್ಯಾಲೆ ಬಂದಿದ್ದು. ಮಸ್ತ್.
ಬಾದಾಮ್ ಪುರಿ ಮಾಡಾತ ಸುಮನ.
ಬಾದಾಮ್ ಮಾಡತ್ತೀರ? ಮಾಡ, ಚಲೋ ಆತ್ ಬಿಡ್ರಿ. ದಿನ ಇಲ್ಲೇ ಬರ್ರಿ ನೀವು ಮಾಡಾಕ.
ಹಾ, ಬರ್ತೇವೆ ತಗೋ, ಇಲ್ಲೇ ಬರ್ತೇವೆ ನಾವು ಮಾಡಕ್ ದಿನಾನು.
ಒಂದಿನ ಮಿಸ್ ಮಾಡಬ್ಯಾಡ್ರಿ.
ಇಲ್ಲ ಇಲ್ಲ.
ಹಂಗ ನಾಳೆ ಬಿರಿಯಾನಿ ಅತ್ತ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ.
ಹ್ಞೂ, ಮಾಡೋಣ ತಗೋ ಎಲ್ಲ ಕುಡೆ.
ಹ್ಞೂ.
ಮಟನ್ ಚಿಕನ್ ಎಲ್ಲ ಮಾಡೋಣ.
ಇಲ್ಲೇ ಮಾಡ್ಬೇಕ್ರಿ ಮತ್ತೆ, ಅದು ತಳಗಲ್ರಿ.
ಇಲ್ಲ ಇಲ್ಲ, ಇಲ್ಲೇ ಬರ್ತೇವೆ ತಗೋ ಸುಮ್ಮನೆ.
ಚಾಚಿ, ಇನ್ನೂ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ ಅಲ್ಲೇ ನೋಡ್ರಿ ಗೆಸ್ಟ್.
ಓವ. ನೋಡಿಲ್ಲ, ಏನೂ ಮಾಡೇ ಇಲ್ಲ ಆಗ್ಲೇ ಗೆಸ್ಟ್ಗಳು ಬಂದ್ಬಿಟ್ಟಾರ.
ಗೆಸ್ಟ್ ನೋಡ್ರಿ ಅಲ್ಲೇ, ಒಬ್ರಕಿನ ಒಬ್ರು ಬಲ.
ನೋಡಿಲ್ಲ, ಒಬ್ಬ ಚಡ್ಡಿನೇ ಹಾಕಿಲ್ಲ, ಹಂಗ ಬಂದಾಳ.
ಅವ್ರು ನಾನು ಹಾಕಾಕತ್ತಾರ ತಗೋರಿ.
ಏ, ಈ ಕಡೆ ಯಾರು ನೋಡ್ಬೇಡ್ರಿ.
ಈ ಕಡೆ ಗೆಸ್ಟ್, ಈ ಕಡೆ ಇಲ್ಲಿ ನೋಡಿಲ್ಲ ಸುಮನ, ಇಲ್ಲಿ ನೋಡ, ನೋಡಕ್ ಗೆಸ್ಟ್, ಗೆಸ್ಟ್ಗಳು ಆಗಮನ, ಗೆಸ್ಟ್ಗಳ ಆಗಮನ.
ಕ್ಯಾವ ಗೆಸ್ಟ್?
ಹಾ, ಚಲೋ ಗುಡ್ಡು.
ನಾವು ಇವಾಗ ಬಂದೇವಿ.
ಏನ್ ಮಾಡ್ತೀರಿ? ಟೇಸ್ಟ್ ಮಾಡ್ತೀರೇನ್ರಿ?
ಟೇಸ್ಟ್ ಮಾಡಕ್ ಬಂದಾರ ಅವ್ರು.
ಹ್ಞೂ, ಟೇಸ್ಟ್ ಮಾಡಿ ಏನಂತೀರಿ?
ಟೇಸ್ಟ್ ಮಾಡಕ ಸೋನಮ್ಮ, ಹಿರಮ್ಮ, ಆಮ್ಯಾಗ ಅಮ್ಮುನಮ್ಮ.
ಆ. ಅಲ್ರಿ, ಟೇಸ್ಟ್ ಮಾಡಿ ಏನಂತೀರಿ ನೀವು? ಹಿಂಗನ್ರಿ.
ಸೂಪರ್.
ಸೂಪರ್ ಸೂಪರ್ ತೂಕರಮ್ಮ, ಸೂಪರ್ ಸೂಪರ್ ಕರ.
ಇರಮ್ ನೋಡ, ಇರಮ್ಮ.
ಏ ಇರಮ್ಮ, ಸೂಪರ್ ಅಮ್ಮ, ಸೂಪರ್ ಕರ.
ಅಮ್ಮಿ ಬುರ್ಕೈ.
ಚಾಚಿ, ಅಂತೂ ಇಂತೂ ಆದ್ರಿಪ್ಪ ಬಾದಾಮ್ ಪುರಿ.
ಆದ್ವಾ?
ಹಾಂ.
ತೋರೆ ಸುಮ್ಮನ.
ಹ್ಞೂ ರೀ.
ನೋಡ್ರಿ.
ನೋಡಕ ಮಸ್ತ್ ಆಗ್ಯಾವ ತಗೋರಿ ಇವ.
ಹೌದಿಲ್ಲ?
ಹ್ಞೂ, ನೋಡ್ಬೇಕಂತ ತಿನ್ಬೇಕ್ರಿ, ನೋಡ್ರಿ.
ನೋಡ್ ನೋಡ್ ಹಂಗ.
ಹಂಗ ನೋಡ್ಲಿ ರೀ.
ನೋಡ್ ಹಂಗ ಸಾಕು. ತಿಂತೇನ್ ಮತ್ತ.
ಸೂಪರ್ ಆಗ್ಯಾವ ಬಿಡ್ರಿ. ಸೂಪರ್ ಆಗಿ ಹೆಂಗಾಗ್ಯಾವ ತಮ್ಮನ? ತಮ್ಮನ?
ಅಲ್ಲಿ ನೋಡಲ್ಲ ತಮ್ಮನೆ.
ಹೆಂಗಾಗ್ಯಾವ? ಸೂಪರ್ ಆಗ್ಯಾವದಿಲ್ಲ? ನೋಡ್ರಿಪ್ಪ, ಬಾದಾಮ್ ಪುರಿ ಮಸ್ತ್ ಆಗ್ಯಾವಂತ್ರಿ.
ಮಸ್ತ್ ಆಗ್ಯಾವ.
ಯಾರ್ಯಾದ್ರ ಬಾದಾಮ್ ಪುರ್ ತಿನ್ಬೇಕಂತ ಹೇಳಿದ್ರೆ ನಮ್ಮ ಸಹನಾ ಕೈ ರುಚಿ ಒಳಗೆ ರೆಸಿಪಿ ಐತ್ರಿ, ನೋಡ್ರಿ.
ವಾವ್, ಸೂಪರ್ ಸೂಪರ್ ಆಗ್ಯಾವ, ಸೂಪರ್ ಆಗ್ಯಾವ.
ನೀವು ಮಾಡ್ಕೊಂಡು ಮನೆಯೊಳಗೆ ತಿನ್ರಿ. ಆಮೇಲೆ ಅವರು ಚಾನಲ್ಗೆ ಹೋಗಿ ಕಮೆಂಟ್ ಮಾಡಿ ಹೇಳ್ರಿ.
ವಾವ್, ಸೂಪರ್.
ರೀ ರೀ, ಆ ಡಬ್ರಿ ಇಸ್ಕೊರಿ, ಅವ್ರು ಕಳಿಸ್ರಿ ತೊಳಗ.
ಇದನ್ನ ಐ ಸುಮ್ಮನೆ ಹೆಂಗ?
ಹಾಂ. ಹೌದ್ರಿ ಮತ್ತೆ.
ಹಂಗ ವರ್ಕ್ ತೋರನ್ ಮಾಡ ಎಲ್ಲ ಇಸ್ಕೋರಿ ಇಸ್ಕೋರಿ.
Wow, super.
ಅಯ್ಯ, ಬ್ಯಾಡ ತಗೋರಿಪ್ಪ, ನಾಲ್ಕು ನಾಲ್ಕು ಕೊಟ್ರೆ ಸಾಕ್ರಿ. ಮತ್ತೆ ನಾ ಏನಂತ ರೆಸಿಪಿ ಮಾಡೋದು ಬಿಟ್ಗಿಟ್ರಿ ಇಲ್ಲಿ. ಇವತ್ತು ಗುರುವಾರ ರೀ, ಬೆಳಗ್ಗೆ ಜಲ್ದಿನ ಎದ್ದೆಲ್ಲ ಕಸ ಹೊಡೆದ ನಾ ಎಲ್ಲ ನೆಲ ಒರೆಸಿ ಕೊಟ್ಟೆ ರೀ. ಸಾನಿಯಾ ಚಿರಾಗ್ ಹಚ್ಚಾಕತ್ತಾಳ್ರಿ. ಆಮೇಲೆ ಇಲ್ಲಿ ತಮ್ಮನ್ನ ಆಕಿ ಏನೋ ಪಿನ್ ಬೇಕಂತ ಸ್ಕೂಲ್ ಡ್ರೆಸ್ ಹಾಕೊಳಕ್ರಿ, ಅದನ್ನು ಹುಡ್ಕೊಳಕತ್ತಾಳ್ರಿ ಆಕಿ. ತಮ್ಮನ್ನ, ಸಿಕ್ತಿಲ್ಲ ನಿನಗೆ ಪೆನ್? ಇದು ಪಿನ್ನ? ಹಾಂ.
ಸಿಕ್ಕತಿ, ನಿನ್ನೆ ಹರಿದ್ಬಿಟ್ಟೈತಿ ಅದು.
ಹೌದು, ಇದು ಹೊಲ್ಸನಂತ ಸಣ್ಣ ಪಾಪ ಕಡೆ ಏನ ಸೊನ್ನೆ ಹಚ್ಚಿದೆ ಚಿರಾಕ. ಅಲ್ಲಿ ಈ ಬಜಾರ್ ಅದಾರ ನೋಡಿ, ಸ್ವಲ್ಪ ಇದು ಹಾಕಿಸ್ಕೊಂಬೋಗಿ ಊದು ಹಾಕಕ್ಕೆ. ಹಾಕೊಂಡು ಊದು ಹಾಕಿ ಚಾ ಕುಡ್ದು ಹೋಗ್ಬಿಡ್ ನೀನು. ಹಾಂ, ಈಗ ನೋಡ್ರಿ, ನಾನು ತಮ್ಮನ್ನ ಕರ್ಕೊಂಡು ಅವ್ರ ಸ್ಕೂಲಿಗೆ ಬಂದೇನಿ ರೀ ತಮ್ಮನ್.
ಮಮ್ಮಿ, ನಾನು ದಿನಾಲು ಹೊಂಟೇನಿಲ್ಲ, ಸೋಮವಾರ ತಕೊಂಡು ಹೋಗಿನಿಲ್ಲ ನಾನು ಸುಮ್ಮನೆ.
ಹೌದಾ, ಹೋಗಿದ್ದಿ. ಇವತ್ತು ಯಾವ್ದು ಎಕ್ಸಾಮ್?
ಇವತ್ತು ಗಣಿತ ಐತಿ.
ಗಣಿತದವನ್ನ?
ಮಮ್ಮಿ, ನಾನು ಗೊತ್ತ ಹೋಗೋದಿಲ್ಲ, ನಾ ಹೇಳಿ ಅವ್ರಿಗೆ ಹೇಳಿ.
ಅವ್ರು ಹೇಳಿದ ಸರ್ ಹೇಳ್ಕೊಡ್ತಾರೆ ತಗೋ. ಹಾಂ, ಸರ್ ಅದಾರಲ್ಲ ನಿಮ್ಮ ಇಂಗ್ಲೀಷ್ ಸರ್, ಅವ್ರು ಹೇಳ್ಯಾರಿಲ್ಲ, ನನಗೇನು ಗೊತ್ತಾಗಿಲ್ಲ, ನನಗೆ ಕೇಳಿ ನಾ ಹೇಳ್ತೀನಿ, ನೀ ದಿನಾನ ಶಾಲೆ ಬಾ ಅಂತ ಹೇಳ್ಯಾರಿಲ್ಲ ಅವ್ರು.
ಮತ್ ನಾ ಹೊಂಟೇನಲ್ಲ ಶಾಲಿಗೆ.
ಹಾಂ, ಅವ್ರು ಬರ್ಲ್ತಾವ ಸರ, ಅವ್ರಿಗೆ ಹೇಳಂತ.
ನೀ ಕುಂದಿರಂತ ತಡಿ ಮಮ್ಮಿ, ಸರ್ ಬರ್ಲಿ.
ಈ ಶಾಲೆ ಒಳಗೆ ನೋಡ್ರಿಪ್ಪ, ನಮ್ಮ ನಸ್ರಿನ್ ಕಲ್ತಾಳ್ರಿ, ಆಮೇಲೆ ನಮ್ಮ ಮನೆಯವರು, ಆಮೇಲೆ ನಮ್ಮ ತಮ್ಮನ್ನಾರ ಪಪ್ಪ, ನಮ್ಮ ಚಾಚಿ ಕಲ್ತಾರ್ರಿ. ಎಲ್ಲರೂ ಈ ಶಾಲೆ ಒಳಗನ ಕಲ್ತಾರ ನೋಡ್ರಿ ನಮ್ಮ ಮನೆ ಒಳಗೆ ಎಲ್ಲರೂ ರೀ.
ನಾನು ಇಲ್ಲೇ ಕಲಾತೀನಿ.
ನೀನು ಇಲ್ಲೇ ಕಲಿಯಾಕತ್ತಿ ತಮ್ಮನ್ನ.
ಪಪ್ಪ ಶಾಲಿ ತಪ್ಸಿದ್ರೆ ಇವತ್ ನಾನ ಕಲಾತೀನಿ.
ಹಾಂ. ಹೌದು, ನಿಮ್ಮ ಪಪ್ಪ ಅಲ್ಲಿಗೆ ನಿಂದ್ರಿಸಿದ್ರ ಅದು ನೀವು ಕಂಟಿನ್ಯೂ ಮಾಡಾಕತ್ತಿ, ಹೌದಿಲ್ಲ? ಹೌದ್ವಾ? ಎಲ್ಲರ ನಿಮ್ಮ ಪಪ್ಪು, ಆಮೇಲೆ ನಿಮ್ಮ ಪಪ್ಪ, ನಸ್ರನಪ್ಪ.
ಕೇಳ್ತಾರ ಮಮ್ಮಿ.
ಹಾಂ.
ಸರ ನಸಿನ ಅಂತಂದು ಕೇಳ್ತಾರ.
ಹೌದಾ?
ಹ್ಮ್.
ನೋಡು, ಬಾ ಇಲ್ಲೆಲ್ಲ ಕಲ್ತ ಭಾಳ ಶಾಣ್ಯರು ಅದಾರವಾ ಈ ಶಾಲೆ ಒಳಗೆ ಕಲ್ತಾರ.
ಇದನ್ನ ಏನ್ ಇದ್ದಿದ್ದಿಲ್ಲ ಅಂತೇನ?
ಇವೆಲ್ಲ ಈಗ ಹೊಸ್ದಾಗಿ ಆಗ್ಯಾವಂತ, ಅವಾಗೆಲ್ಲ ಹಳೇವಿದ್ವಂತ, ಕಾಂಪೌಂಡ್ ಇತ್ತಂತ, ಈಗೆಲ್ಲ ಹೊಸವಾಗ ಶಾಲೆ ಎಲ್ಲ. ಚಾ ಕುಡಿದ್ರಮ್ಮ?
ಚಾ ಕುಡಿದ್ನಿಮ್ಮ, ಹುಬ್ಬಳ್ಳಿಗೆ ಹೋಗಿ ಬಂದೆ.
ಹೋಗಿ ಬಂದ್ರಿ ಇವತ್ತು?
ಹ್ಞೂ.
ಸಿಕ್ಕರು ಬಂಗಡ?
ಬಾಂಗ್ಡಾ ಸಿಕ್ಕುವ, ನಾ 8 ಗಂಟೆಗೆ ಫೋನ್ ಹಚ್ಚೇನಿ.
ಹೌದ್ರಿ?
ಅದಾವ ನಿಲ್ಪ ಅಂತಂದು. ಇನ್ನೊಂದಿಟ್ಟು ಹೊತ್ತು ತಡದ್ ಹಚ್ಬೇಕಾಗಿತ್ತವ ಅಂದವ. ಎಲ್ಲಿ ಬಿಡಯಪ್ಪ, ಎತ್ತರ ಆಗಿಲ್ಲ, ಅದಕ್ಕೆ ಹಚ್ಚಿದೆ, ನಿನ್ನ ಬಾಂಗ್ಡಾ ಸಿಗ್ಲಿಲ್ಲ ನನಗೆ ಅಂದೆ. ಇವತ್ತು ಅದ ಬರ್ರಿ ಅಂದ. ಮತ್ತು ರಿಕ್ಷಾದವ್ರಿಗೆ ಫೋನ್ ಹಚ್ಚಿದೆ, ರಿಕ್ಷಾದಾಗ ಬಂದ್ರು. ಮತ್ತು ಹೋಗಿ ಒಂದು 8 ಗಂಟೆಗೆ ಬ್ಯಾಗ್ ಹೋಗಿದ್ದೆ.
8 ಗಂಟೆ ಮೇಲೆ ಹೋಗಿದ್ರ ನೀವು? ಚಲೋ ಆತು. ಸಿಕ್ಕಿಲ್ಲ ರೋಡ್ ಬಂಗಡ?
ಹ್ಞೂ, ಸಿಕ್ಕುವ.
ಚಲೋ ಆತು ಬಿಡಮ್ಮ.
ತಗೊಂಬಂದೆ ಒಂದು ಬಾಕ್ಸ್. ಹ್ಞೂ.
ತಮ್ಮ ನಾನು ಹೋಗ್ಬಿಟ್ಟು ಬಂದರಿಪ್ಪ ನಾನು.
ಚಲೋ ಆತು ಬಿಡಿಯವ, ಸಾಲಿಗೆ ಹೋಗಿದ್ದ ಭಾಳ ಹೆಚ್ಚಿಂದು.
ಹೆಚ್ಚಿಂದ ಅಂದ್ರೆ ಹೆಚ್ಚಿಂದ್ರಿಪ್ಪ.
ಹೆಚ್ಚಿಂದ ಯವ್ವ, ತಮ್ಮ ನನ್ನ ಸಲುವಾಗಿ.
ಆಗ ಶಾಲೆಗೆ ಹೋದ್ಲಂದ್ರೆ ಎಲ್ಲ ಶಾಂತಿ ನೋಡ್ರಿ.
ಶಾಂತಿ ತಮ್ಮನ ಸಾಲಿಗೆ ಹೋದ್ರ.
ಸಾನೆ ಬಂದು ಹೋದ್ಲನ್ರಿ?
ಬಂದು ನಾ ಬಂದಾಗ ಹೊಂಟಿದ್ರ ಅಲ್ಲಿ ಅವ್ರು.
ಹೌದನ್ರಿ? ಅಪ್ಪ ಬರ್ತೀನಿ ತಗೋ. ಅಯ್ಯೋ ಹೊಕ್ಕಿನ, ಇನ್ನೂ ಏನಾಗಿಲ್ಲ ಕೆಲಸ. ಬಾಂಡೆ ತಿಕ್ಬೇಕ ಅಡಿಗ.
ಸಗಣಿ ಕಸ ಹೊಡೆದು, ಪೌಣಿ ಕಸ ಹೊಡೆದು ಏನ್ರ ಐತನಂತ ಮಾಡಿದ್ವಿ.
ಏ ಏನಿಲ್ವ ಬಾ.
ಕೆಲಸ ಆಗೇ ಇಲ್ಲ ಅನ್ನೋವಾಗ ಅಂದ್ರ.
ಒಂದು ನಾಲ್ಕು ಎಮ್ಮೆ ಕೊಟ್ಟು ಕಟ್ರಿ.
ಏನಮ್ಮ?
ನಾಲ್ಕು ಎಮ್ಮೆ ಕೊಟ್ಟಿಂದ.
ನಾಲ್ಕು ಎಮ್ಮೆ ಕೊಟ್ಟು ಕಟ್ರೆ.
ಯಾವಾಗ ಹೋಗನ್ರಿ ತೊಂಬರಾಕ?
ಯಾವಾಗ ನಾಳೆ ಹೋಗೋದು ನಡಿ.
ಯಾವಾಗ ಐತೆ ಹೇಳ್ರಿ ಸಂತಿ, ಎಮ್ಮಿ ಸಂತಿ ಯಾವಾಗ ಹೋಗೋಣಂತ್ರಿ?
ಯಾರು ಕೊಡ್ತಾರಂತ ಲೋನ?
ಶನಿವಾರ ಐತಿ.
ಲೋನ್ ಯಾರು ಕೊಡ್ತಾರ?
ಅಮ್ಮನ ಲೋನ್ ಕೊಡೋದು, ಅಮ್ಮನ ಕೊಡ್ಸೋದು ಈಗ.
ಹಾಂ, ನಡೀರಿ. ಅಂದ್ರೆ ನೀವು ಬರ್ತೀರಿ. ಸಗಣಿ ಕಸ ಹೊಡೆದು ಹೊಟ್ಟು ಮೇವು ಹಾಕಿ ಅವಕ್ಕೆ
ಅಯ್ಯೋ, ಈಗ ನಾವು ನೆಟ್ಟ ನಡ್ಯಾಕತ್ತೀವಿ ಚಂದ ಕಾಣಲ್ತ ರೋಡ್ಗೆ ಬಗ್ತೀವಿ ಅಂತ.
ಅದಂತೆ ನಾನು ಅಲ್ರಿ, ಯಾವಾಗ ಇಲ್ರಿ ಎಮ್ಮೆ ಕಸ, ಈಗ ನಮಗೆ ಎಮ್ಮೆ ಕಸ ಹೊಡಕಸ್ತೀರ?
ಹ್ಞೂ, ಹೊಡಿ ನಡೀರಿ.
ಆ ತಗೊಮ್ಮ, ಅದನ್ನೊಂದು ಮಾಡೇ ಬಿಡ, ನಾನು ತೊಗೊಂಬಂದು ಕಟ್ರಿ.
ಹ್ಞೂ.
ಎಲ್ಲಿ ಕಟ್ತಿರೋ? ಕಟ್ಟಕ ಜಾಗ ಇಲ್ರಿ.
ಅಯ್ಯೋ, ಸ್ವಲ್ಪ ಸ್ವಲ್ಪ ಬರವ ಎಮ್ಮಿ ಕೊಟ್ಟಿದ್ವಿ ಅವು.
ಕಟ್ಟದ ನಡಿ ಎಲ್ಲಾರ.
ಅದಂತೆ ನಾನು 5 ಎಮ್ಮೆ ಕೊಡ್ತಾವ, ಕಟ್ಬಿಡ್ರಮ್ಮ.
ಹಾಂ.
ಹೋದ್ರ ಯಾವಾಗ ಬಂದಿರ್ ಸುಮ್ಮನ?
ಇಲ್ಲ ಅಪ್ಪ, ಅವಕ್ಕೆ ನಾನು.
ಹೋದ್ರ ಹುಡುಗರು ಶಾಲೆಗೆ?
ಹೋದ್ರ ತಮ್ಮನ ಬಿಡಕ ಅದೊಂದು ಡ್ಯೂಟಿ ಆಗ್ಬಿಡತ್ತವ ಇವ.
ಡ್ಯೂಟಿ ಬಿಡುವಲ್ಲ ಒಂದು.
ಆ ಸರ್ ಏನಾದ್ರು ಗೊತ್ತನ, ತಮ್ಮನ ಬರ್ತಾಳ ಬಿಡ್ತಾಳ ಗೊತ್ತಿಲ್ರಿ, ನೀವು ಬಂದು ದಿನಾನ ಹಾಜರಾಕ್ ಹೋಗ್ರ ನಾನು ಸರ್.
ಹಾಜ್ರಾಕ್ ಹೋಗೋಣ ಆಕಿದ.
ಅದಕ್ಕೆ ಆಕಿನ ಹಾಜರಾಕ್ಬೇಕು, ನಾನು ಹಾಜರಾಕ್ಬೇಕು.
ಚಲೋ ಆತ್ ಬಿಡು, ಚಲೋ ಆತ, ಹೋಲ್ ಬಿಡೋಣ.
ಆ ಸರ್ ಬರೋ ಮಟನ ಕುತ್ಕೊಂಡು ಅವ್ರಿಗೆ ಬಂದಿ ನೋಡ್ರಿ ಸರ್ ಅಂತ ಹೇಳಿ ಬರ್ಬೇಕ.
ಹೋಲ್ ಬಿಡು, ಆಕಿ ಸಣ್ಣ ಮತ್ತ ಸ್ವಲ್ಪ ತ್ರಾಸ್ ಪಡುವ ನೀನ ಏನ್ ಮಾಡ್ತಿ?
ಮತ್ತೇನ್ ಮಾಡ್ಬೇಕು ಅಪ್ಪ, ಪರೀಕ್ಷೆ ಒಂದು ಬಂದವ, ಹಂಗಾಗಿ ಪರೀಕ್ಷೆ ಆಗೋ ಮಟ್ಟ ಹೇಳ್ಯಾರ ಅವ್ರ ಪರೀಕ್ಷೆ.
ಹಾ. ಅವು ಒಂದೊಂದ್ ಹುಡುಗರು ಹೇಳಾರ್ದನ ಶಾಲೆಗೆ ಹೊಡ್ತಾವಲ್ಲ, ಅವು ಒಂದ್ ಸ್ವಲ್ಪ ಇದಿರ್ತಾವ. ಮತ್ ಇವು ಹೇಳಿದ್ರು ಹೋಗಂಗಿಲ್ಲ ಅಂತಂದ್ರ ಮಬ್ಬ ಅಂತ ತಿಳ್ಕೊಬೇಕ್ ನಾವ.
ಮಬ್ಬ. ಈಗ ಅವ್ರ ಸಂಬಂಧ ನಾವ ಕಲಿಬೇಕು ಅನ್ನಂಗೆ ಆಗ್ಬಿಟ್ಟತ್ ನೋಡಿ ಈಗ.
ಮತ್ ಏನ್ ಮಾಡ್ತೀವಿ?
ಆಕೆ ಸಾನ್ಯಾನ್ ಚಿಂತಿಲ್ಲ, ಸಾನ್ಯಾ 9 ಗಂಟೆ ಅಂದ್ರ.
ಶಾನೆ ಅದಾಳ ಆಕಿ.
ಆಕೆ ಸಾಲಿ ಕಡೆ ಲಕ್ಷ ಐತಿ ಆಕೆಗೆ.
ಬಂದಿದ್ದ ಬೆಳಿಗ್ಗೆ.
ಬಂದ್ಲನಪ್ಪ?
ಬಂದ್ ಹೋಗ್ತಾಳ ಆಕಿ ಡೈಲಿ ಬೆಳಿಗ್ಗೆ ಇಲ್ಲೇ.
ಇಲ್ಲಿ ಬಂದು ಹೋಕಣ.
ಅರ್ಶಿ ಹಾಕಿ ಕೂಡ ಹೋಗ್ತಾರ.
ಹಾಂ ಹಾಂ.
ಯಾಕ ನಾ ಇದ್ದಿದ್ದಿಲ್ಲಲ್ಲ, 2 ರೂಪಾಯಿ ಕೇಳಿಲ್ಲ.
ಬೆಳಿಗ್ಗೆ
ನೀವು ಇದಕ್ಕೆ ಹೋಗಿದ್ರನ್ರಿ ಮೀನಕ್ಕ?
ಇತ್ತಂತ್ರಿ ಆಕಿ ಕಡೆ.
ಹ್ಞೂ.
ಆಕಿ ಕಡೆ ಇತ್ತಂತ ರೊಕ್ಕ ರೀ ಸಾನಿಯನ್ ಕಡೆ. ಅರ್ಶಿ ಇಸ್ಕೊಂಡ್ ಹೋದ್ರಿ ಇವತ್ತ.
ಹಾಂ.
ಅದು ಏನ ಬೇಕಂತಂದು ಹೇಳಿ 20 ರೂಪಾಯಿ ಇಸ್ಕೊಂಬಂದ್ಲಕ್ ಬೆಳಿಗ್ಗೆ ಸಾನಿಯಾ ಅದ.
ಹೌದಂತ ಹೌದಂತ. ನಾನ್ ಸಾನಿಯಾಗೂ ತಗೋ ನಿನ್ಗೂ ತಗೋ ಅಂತ ನಾ ಹೇಳಿದೆ.
ಹಾಂ
ಇಲ್ಲಮ್ಮ, ಆಕಿ ಕಡೆ ಐತಿ ಅಂತಂದ.
ಹಾಂ.
ಇದ್ರ ಹಂಗಾರ ಬಿಡು ಹೋಗ್ಲಿ, ಮತ್ ನಾಳೆ ಎದಕ್ ಬೇಕಂತ ತಗೋಲಕ್ಕ, ಈಗ ನೀ ತಗೋ ಅಂತಂದ ಆಕಿ 5 ರೂಪಾಯಿ ಕೊಟ್ಟು ಕಳ್ಸಿದೆ.
ಇವತ್ತು ಗಣಿತ ಪರೀಕ್ಷೆ ಐತೆ, ಅದೇನ ಬೇಕು ನನಗೆ ಅಂತೇಳಿ 20 ರೂಪಾಯಿ ಇಸ್ಕೊಂಡು ಬಂದ್ಲ ಆಕೆ.
ಇಲ್ಲ ಅಂತಂದ್ರ ಮತ್ತೆ ಅಡ್ಕಿ ಚೀಟ್ ತಿಂತಾರ ಅವ್ರು, ಜಾಸ್ತಿ
ಹ್ಞೂ.
ಹ್ಞೂ, ಅದು ಅಡ್ಕೆ ಚೀಟಿನ ಒಂದು ಅವ್ರಿಗೆ.
ಕೊಟ್ನಿ ಅಂದ್ರುನು. ಅದಕ್ಕೆ ಕೊಡ್ಲಿಲ್ಲ ನಾನು. ಅಡ್ಕಿ ಚೀಟ್ ತಿಂದ್ ಬಿಡ್ತಾರ ಅವ್ರು.
ಹ್ಞೂ, ಬರ್ಲಾ ಅಪ್ಪ?
ಹೋಯ್ ಬಾ.
ಹ್ಞೂ ಅಮ್ಮ, ಬರ್ತೀನಿ ನೋಡ್ರಿ.
ಹ್ಞೂ.
ಈಗ ನೋಡ್ರಿ, ಈಗ ಮನೆಗೆ ಬಂದಿರಿ ನಾವು, ತಮ್ಮನನ್ನು ಕಳಿಸಿ ಮತ್ತು ಅಮ್ಮರ ಮನೆಗೆ ಹೋಗಿ ಬಂದೀವಿ. ಬಂದಾದ್ಮೇಲೆ ಚುಮ್ಮರಿ ಅವ್ರು ಮತ್ತೆ ಬಂದಾರ ಇವತ್ತು. ನಿನ್ನೆ ತೊಗೊಂಡಿದ್ದು ಚುಮ್ಮರಿ, ಬೆಳ್ಳುಳ್ಳಿ ಚುಮ್ಮರಿ ಮಾಡಿ ಇಷ್ಟ ಉಳ್ದಿದ್ವು ರೀ ಇವು. ಹಾಗಾಗಿ ತೊಗೊಂಡು ಇಟ್ಕೊಂಡಂದ್ರೆ ಬರ್ತಾರೆ. ನಾವೆಲ್ಲ ಚುಮ್ಮರಿ ಭಾಳ ಜೀವ್ರಿಪ್ಪ, ನಾನು ನನ್ನ ಮಕ್ಳು ಭಾಳ ಜೀವ್ರಿ. ಹಿಂಗೆ ಬೆಳ್ಳುಳ್ಳಿ ಚುಮ್ಮರಿ ಆಗಲಿ, ಆಮೇಲೆ ಸಪ್ಪನ್ ಚುಮ್ಮರಿ ಒಳಗೆ ಖಾರ ತೊಗೊಂಬಂದು ಅದ್ರೊಳಗೆ ಹಾಕ್ಕೊಂಡು ತಿಂತೀವಲ್ರಿ. ಹಾಗಾಗಿ ಚುಮ್ಮರಿ ಬೇಕಾರಿ ನಮಗೆ. ಇಲ್ಲಿ ಅಂಗಡಿ ದೂರ ಇದ್ದದಕ್ಕೆ ಇಷ್ಟು ದಿನ ನಾವು ಚುಮ್ಮರಿ ತೊಗೊಂಬಂದಿದ್ದಿಲ್ಲ ರೀ. ಇಲ್ಲೇ ಮನೆ ಕಡೆನೇ ಈಗ ಮಾರಕ್ಕೆ ಬಂದಾರಲ್ರಿ, ಹಾಗಾಗಿ ತೊಗೊಳನ್ರಿ ಚುಮ್ಮರಿ. ಭಾಳ ಟೇಸ್ಟ್ ಇದ್ರಿ ಚುಮ್ಮರಿ ಅಂತ ಕುರು ಕುರು ಅನ್ನತ್ತಿದ್ರು ನಿನ್ನೆ, ಅದಕ್ಕೆ ತೊಗೊಂಡ್ರಾತ್ರಿ ಇವತ್ತೊಂದು 50 ರೂಪಾಯ್ದು ಅಂತ ಹೇಳಿ ಈಗ ತೊಗೊಳಕ್ ಹೊಂಟೀನಿ ನೋಡ್ರಿ. ತಳಗ ನೋಡ್ರಿ, ಚಾಪಿ ಗೀಪಿ ಎಲ್ಲನೂ ಒಗದು ಹಾಕಿ ನಾನು. ಇವತ್ತು ಮಳೆ ಮಾಡಂತ್ರ ಫುಲ್ ಐತ್ರಿ, ಒಣಗೇ ಇಲ್ರಿ. ನಿನ್ನೆ ಒಗದು ಹಾಕಿದ್ದೆ ರೀ ನಾನು. ಇವತ್ತರ ಒಣಗ್ತಾವ ಅಂತೇಳಿ ಹಾಕೀನಿ. ಆಗಲೇ ಮಳೆ ಮಾಡೋನು ಆಗಾಕತ್ತೈತೆ, ಇರಲಿ ರೀ. ಚುಮ್ಮರಿ ತೊಗೊಂಬಂದೆ ರೀ, ಚುಮ್ಮರಿ ಮ್ಯಾಲೆ ಇಟ್ಟೆರಿಪ್ಪ ಅಲ್ಲಿ. ಆಮೇಲೆ ಬಂದು ಅನ್ನ ರೀ, ಅನ್ನ ಬಿಸಿ ಇಟ್ಟೀನಿ ರೀ ಈಗ. ಯಾಕಂದ್ರೆ ಸಂಜೆ ಮುಂದೆ ಹುಡುಗರು ಬರ್ತಾವಲ್ರಿ, ಅವಾಗ ಏನಾದ್ರು ಬಿಸಿಯದು ಮಾಡಿದ್ರಾತ, ಈಗ ನಾವು ಇದ್ದದ್ದು ಉಂಡ್ರಾತ ಅಂತಂದು ಹೇಳಿ. ಈಗ ನೋಡ್ರಿ, ಇಷ್ಟಕ್ಕೊಂದು ಅನ್ನ ಐತ್ರಿ ಇನ್ನು. ಇದನ್ನು ಬಿಸಿ ಇಟ್ಟೀನಿ ರೀ ಈಗ. ಚಲೋತ್ನಾಗ ಬಿಸಿ ಆಲ್ರಿ ಅದು ಚಟ್ ಚಟ್ ಅನ್ನಂಗೆ. ಆಮೇಲೆ ಸ್ವಲ್ಪ ಸಾರನ್ನು ಇತ್ತು ರೀ, ಅದು ಸಾರು ಇತ್ತು, ಅದನ್ನ ಬಿಸಿ ಮಾಡಿ ಇಟ್ಟೀನಿ ರೀ. ಸ್ವಲ್ಪ ಏನಾದರೂ ಪಲ್ಯ ಮಾಡ್ತೀನಿ ರೀ, ಪಲ್ಯ ಮಾಡಿ ಇಡ್ತೀನಿ ರೀ. ಇದು ಅನ್ನದ ಎಲೆ ರೀ. ಅಲ್ಲಿ ಬರೋ ಮುಂದೆ ತಳಗಿನ ಮನೆ ಕಡೆಗೆ ಇದನ್ನು ಮರಿ ತೊಗೊಂಬಂದೀನಿ ರೀ. ಇದನ್ನು ಹಚ್ಚೇನಿ ರೀ. ಇದನ್ನು ಹಾಕಿದ್ರೆ ಅಂಕರ ಒಗ್ಗರಣೆ ಅನ್ನ ಅಷ್ಟು ಟೇಸ್ಟ್ ಆಗ್ತೈತೆ ನೋಡ್ರಿ. ನಮ್ಮ ಮಂದಿ ಅಡ್ಗೆ ಮಾಡ್ತಾರಲ್ರಿ ನಾವು ಇದು ಒಗ್ಗರಣೆ ಅನ್ನ ಅದು ಮದ್ವೆ ಒಳಗೆ ಅದನ್ನೆಲ್ಲ ಇದನ್ನು ಹಾಕಿರ್ತಾರೆ. ಎಷ್ಟು ಘಮ ಘಮ ಅಂತೈತೆ ಅಂತ ಹೇಳಿದ್ರೆ ಮಸ್ತ್ ಘಮ ಘಮ ಅಂತತ್ರಿಪ್ಪ ಇದು. ಮತ್ತು ಪಲಾವ್ ಎಲೆ ಎರಡೂ ಹಾಕ್ಬೇಕ್ರಿ, ಭಾಳ ರುಚಿ ಆಗ್ತೈತ್ರಿ. ಅದಕ್ಕೆ ಇದನ್ನು ತೊಗೊಂಬಂದು ಹಚ್ಚಿದ್ರೆ ಆತಂತೇಳಿ ತೊಗೊಂಬಂದೇನಿ ರೀ. ಈಗ ಇದನ್ನು ಇದ್ರೊಳಗೆ ಹಚ್ತೀನಿ ರೀ ಈಗ ಈ ಕುಂಡದೊಳಗೆ.
ಕಾಡು ಬೆಳೆಸಿ ನಾಡು ಉಳಿಸಿ. ಏನು ಮಾಡತ್ತಿ ಈಗ?
ಗಿಡ ಬೆಳೆಸಾಕತ್ತೇನ್ರಿ ನಾನು. ಇದು ಅನ್ನದ ಎಲೆ ರೀ ಇದು. ತೊಗೊಂಬಂದ್ವಲ್ಲ ತಳಗ ಬರೋ ಮುಂದೆ. ಕೆಳಗಿನ ಮನೆ ಕಡೆ ಇದ್ದದ್ದು. ಅದಕ್ಕೆ ಈ ಕುಂಡದಾಗ ಹಚ್ಬೇಕಂತ ಹೇಳಿ ಹಚ್ಚಾಕತ್ತೀನಿ.
ಕುಂಡೆ ಎಲ್ಲ ಬುಟ್ಟಿ ಇದೆ. ಕರೆ ಹೇಳ್ಬೇಕಂದ್ರೆ ಗಿಡ ಹಚ್ಬೇಕಂತ ಹೇಳಿದ್ರೆ ಮಣ್ಣಿನ ಕುಂಡ್ಲೆ ಆಗ್ಬೇಕು. ಅಂದಾಗನ ಮಸ್ತ್ ಹತ್ತಾವು. ಇದ್ರಾಗ ಏನು ಹತ್ತಂಗಿಲ್ಲ ಅಂತೇನಿಲ್ಲ. ಅದ್ರಾಗ ನಾವು ಹಚ್ಚಾಕತ್ತಿದ್ದೇನು ಅಂತ ಏನು ದೊಡ್ಡ ಗಿಡ ಅಲ್ಲಿದೆ.
ಏ, ಇದು ದೊಡ್ಡದಾಕತ್ರಿ ಇದು.
ದೊಡ್ಡದಾಕತ್ತಂದಿ?
ಅಲ್ಲಿ ತಳಗಿನ ಮನೆ ಕಡೆ ನೋಡಿ ಎಂತದಾಗೈತ್ರಿ ಅದು.
ಅಲ್ಲ, ದೊಡ್ಡದಾಕೈತೆ ಅಂತಿ, ಮತ್ತೆ ಇಷ್ಟು ಸಣ್ಣ ಕುಂಡ್ಲೆದಾಗ ಹಚ್ಚಾಕತ್ತಿ.
ಖಾಲಿನೇ ಇಲ್ರಿ ಇದು, ಸ್ವಲ್ಪ ಇದ ಅಲ್ರಿ ಇದು.
ಇದನ್ನ ತಳಮಟ್ಟ ಹಾಕಬೇಕಲ್ಲ, ಅದು ಬೇರೆ.
ಹಾಕೇನ್ರಿ ತಳಮಟ್ಟ.
ತಳಮಟ್ಟ ಹಾಕಲ್ಲ. ಹಾಂ, ಅಂದ್ರೆ ಗಟ್ಟಿ ಕುಂದಿರ್ತದೆ. ಆಮ್ಯಾಗ ನಡಕ್ಕಿರ್ಬೇಕಾದ, ಕರೆಕ್ಟ್ ನಡಕ್ಕಿರ್ಬೇಕು. ನಡಕೈತೆ ಕರೆಕ್ಟ್?
ನಡಕೈತಿಲ್ರಿ, ಸೊಟ್ಟ ಬಟ್ಟ ಆತ್ರಿ.
ನಡಕ್ಕಿಲ್ಲಿದೆ, ನಡಕ್ಕಂದ್ರೆ ಇಲ್ಲಿ ಬರ್ಬೇಕು ಕರೆಕ್ಟ್.
ತಡ್ರಿ ಒಂದ್ ನಿಮಿಷ.
ಇನ್ನೊಮ್ಮೆ ತೆಗೆದು ಇನ್ನೊಮ್ಮೆ ಹಚ್ಚದನ್ನ. ಹಾಂ, ಕರೆಕ್ಟ್ ಹಂಗೆ ನಡಕ ಬರ್ಬೇಕು. ಅಂದ್ರೆ ನೋಡೋಕ್ಕೂ ಚಂದ.
ಇಷ್ಟಲ್ರಿ.
ತಳ ಸ್ವಲ್ಪ ಬಂದಿರ್ಬೇಕಾ ಮತ್ತೆ?
ಐತೆ ಐತ್ರಿ.
ಹಾಂ, ಈಗ ಮಣ್ಣದ ಕರೆಕ್ಟಾಗಿ ಅಂದ್ರೆ ಗಟ್ಟಿಯಾಗಿ ಕುಂದಿರ್ತದೆ. ಅಷ್ಟ ಅಷ್ಟ ಅದ ಹತ್ತಿಗೆ ಬೇಡ ಅದಕ್ಕೆ ಮತ್ತೆ. ಆಮೇಲೆ ಈಗಂತೂ ಒಂದು ಗಿಡ ಹಚ್ಚಿದ್ವಿ ನಾವು. ನೆಕ್ಸ್ಟ್ ಗಿಡ ಏನಪ್ಪ ಅಂತ ಹೇಳಿದ್ರೆ ಈಗ ಗುಲಾಬಿ ಹೂವಿನ ಗಿಡ ಅದಿಲ್ಲ, ಗುಲಾಬಿ ಹೂವಿನ ಗಿಡ ತಗೊಂಬಂದು ಹಚ್ಚಬೇಕು.
ಸಿಬಿಟಿಗೆ ಇದಕ್ಕೆ ಹೋಗೋ ಮುಂದೆ ರೀ, ಹುಬ್ಳಿಗೆ ಹೋಗೋ ಮುಂದೆ.
ಇಲ್ಲೇ ಸಿಗ್ತಾವೆ ವಿದ್ಯಾನಗರ ಒಳಗೆ ಅವೇನೆ. ಹಳದಿ ಗುಲಾಬಿ, ಕೆಂಪು ಗುಲಾಬಿ,
ಕಲರ್ ಕಲರ್ ಗುಲಾಬಿ,
ಕಲರ್ ಕಲರ್ ಮಸ್ತ್ ಸಿಗ್ತಾವೆ ಅಲ್ಲಿ. ಕುಂಡ್ಲೆ ಸಿಗ್ತಾವೆ, ಎಲ್ಲ ಸಿಗ್ತಾವೆ ನೋಡಿ ಅಲ್ಲಿ.
ಕುಂಡೆ ಸಿಗ್ತಾವಲ್ಲ.
ಹಾಂ, ಆಮ್ಯಾಗ ಅಲ್ಲಿ ಭಾಳ ಮಂದಿ ಅಲ್ಲಿ ಗಿಡ ಒಯ್ಯೋದು ಅಲ್ಲಿಂತ್ರ. ಶೋ ಗಿಡ, ಹೂವಿನ ಗಿಡ ಎಲ್ಲ ಭಾಳ ನಮೂನಿ ಗಿಡ ಸಿಗ್ತಾವೆ ಅಲ್ಲಿ.
ಅಮ್ಮ ಇಷ್ಟು ತಗೊಂಡ್ ಹೋದ್ರಲ್ಲ ಶೋ ಗಿಡ ಎಲ್ಲ ಹೋಗ್ಬಿಟ್ಟು ಅವು.
ಒಮ್ಮೆ ಹೋಗೋಣಲ್ಲಿ, ಹೋಗಿ ತಂಬರೋಣಂತೆ. ಅಲ್ಲಿ ಯಾವ ಯಾವ ಟೈಪ್ ಗಿಡ ಸಿಗ್ತಾವ ಅಂತೇಳಿ ಅವು ತೋರ್ಸೋಣಂತೆ. ಏನಾಗ್ತಿದೆ? ಹಾಂ.
ದಿನ ಒಂದು ಸ್ವಲ್ಪ ನೀರು ಹಾಕ್ಯಂತಿದ್ಬಿಟ್ರೆ ಮಸ್ತ್ ಆಕತ್ರಿ.
ಇವತ್ತು ನೋಡ್ರಿ, ಕ್ಲೈಮೇಟ್ ಫುಲ್ ಅಂದ್ರೆ ಫುಲ್ ಚೇಂಜ್ ಐತಿ. ಮುಂಜಾನೆದ್ದು ಮಳೆ ಆತ, ಆಮ್ಯಾಗ ಈಗ ನೋಡಿದ್ರೆ ಸ್ವಲ್ಪ ಬಿಸಿಲು ಐತಿ. ಹಂಗೆ ಬಿಸಿಲು ಅಂದ್ರೆ ಅಂತ ಏನು ಬಿಸಿಲು ಇಲ್ರಿ, ಮಳೆ ಮಾಡಂತೂ ಸಿಕ್ಕಾಪಟ್ಟಿ ಐತಿ. ಮಳೆ ಆಗೋ ಚಾನ್ಸು ಫುಲ್ ಐತಿ. ನೋಡೋಣ್ರಿ, ಮಳೆ ಆಕೈತಿ ಇಲ್ಲ ನೋಡೋಣಂತೆ. ಆದ್ರೂ ಚಲೋ, ಆಗಲಿಲ್ಲ ಅಂದ್ರೂ ಚಲೋ. ಇವತ್ತೇನು ಊಟದಾಗ ಸ್ಪೆಷಲ್ ರೆಸಿಪಿ ಏನು?
ಹಾಂ ರೀ.
ಏನು ರೆಸಿಪಿ ಅದ?
ಬೊಂಬಿಲ್.
ಬೊಂಬಿಲ್. ಇದು ನೋಡ್ರಿ, ಒಣ ಮೀನ.
ಒಣ ಮೀನು.
ಒಣ ಮೀನ್ದೊಳಗೆ ಏಕ್ದಮ್ ಟೇಸ್ಟಿ ಆಗೋದ್ರಿಪ್ಪ ಅಂತ ಹೇಳಿದ್ರೆ ಇದು. ಇದ್ರ ಹೆಸರು ಏನ್ರಿಪ್ಪ ಅಂದ್ರೆ ಬೊಂಬಿಲ್ ಅಂತಾರೆ ಇದಕ್ಕೆ. ಬೊಂಬಿಲ್ ಒಂದು, ಜಿಂಗೆ ಒಂದು. ಭಾಳ ಅಂದ್ರೆ ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಕಾವು. ರೊಟ್ಟಿ ಒಳಗಂತೂ ತಿನ್ನಾಕತ್ ಬಿಟ್ರೆ. ನಿನಗೆ ನಾಲ್ಕು ರೊಟ್ಟಿ ಬೇಕನ?
ಎಂಟು ಬೇಕ್ರಿ.
ಎಂಟು ಬೇಕನ? ನೀ ಮಾಡೋದು ನಾಲ್ಕು ಮಾಡ್ತಿ ರೊಟ್ಟಿ, ಎಂಟು ತಿಂತೇನಂತೀನಿ ನಾನು. ಅಂದ್ರೆ ಒಂದ್ರಾಗ ಅರ್ಧ ಮಾಡ್ತೀನಿ ಅಂದೆ ನೀನು ರೊಟ್ಟಿ. ಗುಡ್.
ಬೊಂಬಿಲ್ ಪಲ್ಯ ಮಾಡ್ತಾಳ್ರಿ, ಮಸ್ತ್ ಬೊಂಬಿಲ್ ಪಲ್ಯ ಮಾಡ್ತೀನಿ.
ಇದನ್ನ ರೆಸಿಪಿ ಸಮೇತ ಮಾಡಿ.
ಅದ ಅದ ರೀ. ರೊಟ್ಟಿ ಒಳಗಂತ್ರ ಸಿಕ್ಕಾಪಟ್ಟೆ ಮಸ್ತ್ ಆಕತ್ರಿಪ್ಪ ಇದು. ಅಲ್ಲೆಲ್ಲಾರು ಬೊಂಬಿಲ್ ಅವು ಒಣ ಮೀನು ಮಾರೋರ್ ಕಡೆ ಇರ್ತೇ ಇರ್ತಾವ್ರಿ. ನೀವು ತೊಗೊಂಬರ್ರಿ, ಈ ಥರ ಮಾಡ್ರಿ ನೋಡಿ.
ಒಮ್ಮೆ ನೀನು ಜಿಂಗೆ ಪಚಡಿ ಮಾಡಿ ತೋರಿಸ್ಬೇಕು ನೋಡಿ.
ಒಮ್ಮೆ ತಡ್ರಿ, ಈಗ ತೋರಿಸ್ತೇನೆ ರೀ ಇವತ್ತು.
ಈಗ ತೋರಿಸ್ಬಿಡ್ತಂದು.
ಇದಿಷ್ಟ ಅದಷ್ಟು ತೋರಿಸ್ತೇನೆ ರೀ. ಇದನ್ನು ಫಸ್ಟ್ ಹೆಚ್ಚ್ತೀನಿ ರೀ. ಇವು ನಮ್ಮಮ್ಮ ಕಲ್ಸಿದ್ರಿ ಇದನ್ನು ಪಲ್ಯ ಮಾಡೋದು. ನಮ್ಗೆ ಗೊತ್ತಾಯ್ತಿದ್ದಿಲ್ರಿಪ್ಪ ಇದನ್ನು ಪಲ್ಯ ಮಾಡೋದು, ತಿನ್ನೋದು. ಎಲ್ಲ ಇಲ್ಲಿ ಬಂದ್ಮೇಲೆ ಕಲ್ತಿ ನೋಡಿ.
ಇಲ್ಲ, ಅಮ್ಮ ನಿನಗೆ ಪಲ್ಯ ಹೆಂಗೆ ಮಾಡ್ಬೇಕಂತೇಳಿ ಕಲ್ಸದ್ಲ, ಹೆಂಗೆ ತಿನ್ಬೇಕಂತ ನಿನಗೆ ನಾ ತೋರಿಸಿದೆ.
ಹೌದ್ರಿ.
<laughs> ಪಾಪ, ನಿನಗೆ ಊಟ ಮಾಡಕ್ಕೆ ಬರ್ತಿದ್ದಿಲ್ಲ, ನಾನೇ ಕಲ್ಸಿದ್ದೆ ನಿನಗೆ.
ನೀವ ತುತ್ತು ಮಾಡಿ ಉಣಿಸ್ತಿದ್ರಂತ.
ಏ, ಬನ್ಸನ್ ಬಿಡ.
ಅಲ್ರಿ.
ಹಾಂ.
ಅಲ್ಲ, ಉಣಿಸ್ತಿದ್ರಲ್ಲ ನೀವ ಅಂದೆ, ನನಗೆ ಗೊತ್ತಾಯ್ತಿದ್ದಿಲ್ಲ ಉಣ್ಣೋದು ಹೆಂಗೆ ಉಣ್ಬೇಕಂತ ಹೇಳಿ.
ನೋಡ್ರಿ, ಮಳಿ ಅಂತೂ ಚಾಲು ಆತೀಗ. ನಮ್ದೇನು ಪ್ಲ್ಯಾನ್ ಇತ್ರಿಪ್ಪ ಅಂದ್ರೆ ಹೊರಗೆ ಅಡ್ಗೆ ಮಾಡ್ಬೇಕಂತೇಳಿ ನಾವು ಪ್ಲ್ಯಾನ್ ಮಾಡಿದ್ವಿ. ಆದ್ರೆ ಮಳಿ ಬಂದೆಲ್ಲ ಪ್ಲ್ಯಾನ್ ಫೇಲ್ ಆತು. ನಡ್ರಿ, ಈಗ ಅಡ್ಗೆ ಅಂತೂ ಇಲ್ಲಿ ಮಾಡಾಕತ್ತಾಳ ಈಕಿ. ಏನು ಮಾಡಾಕತ್ತಿ ಈಗ ಅಡ್ಗೆ ಅಂದ್ರೆ?
ಅವನ ಇದನ್ನ ಬೊಂಬಿಲ್ರಿ.
ಬೊಂಬಿಲ್.
ಹುರಿಯಾಕತ್ತೇನ್ ತಡ್ರಿಪ್ಪ. ಅವನ್ನ ಸ್ವಲ್ಪ ಕೆಂಪಾಗಂಗ ಈ ಥರ ಹುರ್ಕೋಬೇಕ್ರಿ. ಅದಕ್ಕೆ ಹುರ್ಕೊಂಡೇನ್ರಿ. ಇಲ್ಲ ಅದಕ್ಕೆ ಇಲ್ಲ ನೋಡ್ರಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಆಮೇಲೆ ಒಂದು ಅರ್ಧ ಟೊಮಾಟೊ ಹೆಚ್ಚೇನ್ರಿ. ಇದು ಅರ್ಧ ಎತ್ತಿಡನ್ರಿ, ಯಾಕಂದ್ರೆ ಟಮಾಟೆ ಹಣ್ಣು ತುಟ್ಟಿ ಅದಾವ್ರಿ ಈಗ. ಈ ಅರ್ಧದೊಳಗೆ ಮತ್ತೆ ಎರಡು ಪಲ್ಯ ಮಾಡ್ಬೇಕ್ರಿ ಈಗ.
<laughs>
ಇವನ್ ಹುರ್ಕೊಂತಾಡ್ರಿ ಫಸ್ಟ್.
ಇವೇನು ಕೆಂಪಾಗ್ಬೇಕನ ಈಗ ಇವು?
ಹಾಂ, ಇವು ಸ್ವಲ್ಪ ಕೆಂಪಾಗ್ಬೇಕು.
ನೋಡ್ರಿ, ಇದಕ್ಕೇನಂತಾರಿಪ್ಪ ಅಂದ್ರೆ ಬೊಂಬಿಲ್ ಅಂತಾರೆ. ಇವೇನ್ರಿಪ್ಪ ಅಂದ್ರೆ ಜಿಂಗೆ ನೋಡ್ರಿ ಇವು.
ಜಿಂಗೆ ರೀ.
ಜಿಂಗೆ ಅಂತೂ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ರೆಸಿಪಿ.
ನಿಮ್ಮ ಫೇವ್ರೇಟ್ ಅಲ್ರಿ ಅದು?
ಹೌದು.
ಜಿಂಗೆ.
ಅಂದ್ರೆ ಒಣ ಮೀನ ನಾನು ಹೆಚ್ಚಿಗೆ ತಿನ್ನಂಗಿಲ್ಲ, ಆದ್ರೆ ಜಿಂಗೆ ಮಾಡ್ದಾಗ ಬಿಡಂಗಿಲ್ಲ.
ಹೌದ್ರಿ, ಅದು ಇದನ್ನ ಮಾಡ್ಬೇಕ್ರಿ, ಏನ?
ಪಚಡಿ, ಪಚಡಿ ಮಾಡ್ಬೇಕು. ಪಚಡಿ ಅಂದ್ರೆ ಹೆಂಗ್ರಿಪ್ಪ ಅಂದ್ರೆ ಇದ್ರಾಗ ಕಾಯಿಪಲ್ಲೆ ಎಲ್ಲ ಹಾಕ್ತಾರಲ್ಲ ಅದ್ರಾಗ.
ಅದ್ರಾಗನ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಕ್ಯಾರೆಟ್, ಕೊತ್ತಂಬರಿ, ಕ್ಯಾಬೇಜ್ ಎಲ್ಲಾನ ಅದ್ರಾಗ ಹಾಕಿ ಜಿಂಗೆ ಅದ್ರಾಗ ಹುಡ್ಕೊಂಡ್ ತಿನ್ಬೇಕ್ರಿ ನೀವು.
ಏನ್ ಹೇಳಾಕತ್ತೀನಿ? ಮಸ್ಕರಿ ಮಾಡಾಕತ್ತೀನಿ, ರೆಸಿಪಿ ಹೇಳಾಕತ್ತೀನಿ ನೀನು.
ಹಂಗಲ್ರಿ, ಮತ್ತ ಅದ್ರಾಗೆಲ್ಲ ಇದು ಕಾಯಿಪಲ್ಲೆ ಹಾಕ್ಬೇಕಂದ್ರಲ್ರಿ ನೀವ.
ಕಾಯಿಪಲ್ಲೆ ಹಾಕಂಗಿಲ್ಲ.
ಪಚಡಿ ಅಂದ್ರೆ ಏನ, ಹುರ್ಕೋಬೇಕ್ರಿ. ಅದಕ್ಕೆ ಸ್ವಲ್ಪ ಒಂದ್ ಅರ್ಧ ಉಳ್ಳಾಗಡ್ಡಿ ಹಾಕ್ಬೇಕು, ಕೊತ್ತಂಬರಿ ಹಾಕ್ಬೇಕು, ಉಪ್ಪು ಹಾಕ್ಬೇಕ್ರಿ. ಕಲಸಿದ್ರ ಆತ್ರಿಪ್ಪ ಪಚಡಿ. ಪಚಡಿಗೆ ನೀವು ಇವತ್ತು ಬೆಸ್ಟ್ ಇದು ಮಾಡ್ಕೊಡ್ತಾರೆ ಪಲ್ಯ, ಮಸ್ತ್ ಆಕತ್ತ.
ನಾನು ಮಾಡಿ ಏನು ಮಸ್ಕರಿ ಮಾಡಾಕತ್ತೀವ, ಕಿಶ್ಕರಿ ಮಾಡಾಕತ್ತಿ ಗೊತ್ತಾಗೋದು ನನಗಂತೂ ನೀನು.
ಮಸ್ಕೇರಿ ಒಳಗ ಕಿಶ್ಕೇರಿ.
ಇವೇನ ಫ್ರೈ ಆದವು?
ಫ್ರೈ ಆದರೆ ತಕೊಂಬಿಡಂತ ನಮ್ಮ ಬುಟ್ಟಿ ಒಳಗೆ. ಯಾಕಂದ್ರೆ ಒಂದು ಸ್ವಲ್ಪ ನೀರು ಹಾಕಿ ಮತ್ತೆ ಆಮೇಲೆ ತೊಳಿಬೇಕ್ರಿ, ಯಾಕಂದ್ರೆ ಉಸುಗದು ಇರ್ತೈತಲ್ರಿ. ಮತ್ತು ಪಲ್ಯ ಮಾಡ್ದಾಗ ಕರ್ ಕರ್ ಅಂತತ್ರ ಅದು. ಈಗ ತವಿ ಒರೆಸ್ಕೊಳಂತಾರೆ ಮತ್ತೆ.
ತವಿ ಒರ್ಸ್ಕೊಂಡು ಏನು ಮಾಡ್ತೀಗ?
ಜಿಂಗೆ ಹಾಕ್ತೇನೆ ರೀ ಮತ್ತೆ ಅದ್ರೊಳಗೆ. ಜಿಂಗೆ ಅಂತ ಕೈ ಆಡ್ಕೊಂತಾನೆ ಹುರಿಬೇಕ್ರಿ, ಇಲ್ಲಾಂದ್ರೆ ಹೊತ್ತಿ ಬಿಡ್ತಾವ ಅವು.
ಪೇಪರ್ ಇದ್ದಂಗೆ ಇವು, ಭಾಳ ಅಂದ್ರೆ ಭಾಳ ಮಿದು, ತೆಳ್ಳಗೆ ಭಾಳ. ಆಮ್ಯಾಗ ಹುರಿದ ಮ್ಯಾಗ ಖಡಕ್ ಆಕಾವ ಭಾಳ ಇವು.
ಖಡಕ್ ಆಕ್ಕವ್ರಿ. ಮುಟ್ಟಿದ್ರೆ ನಾವು ಪುಡಿ ಪುಡಿ ಆಗ್ಬಿಡ್ತಾರ ಹಂಗೆ. ಅದ್ರಾಗ ಇವಾಗ ಥಂಡಿ ಅಲ್ರಿ, ಎಲ್ಲ ಒಣ ಮೀನನ ಹೆಂಗಾಗಿರ್ತಪ್ಪ ಅಂದ್ರೆ ಮೆತ್ತಗೆ ಆಗ್ಬಿಟ್ಟಿರ್ತಾವ ಅವು. ಹುರಿದಪ್ಪ ಅಂದ್ರೆ ಸ್ವಲ್ಪ ಖಡಕ್ ಆಕ್ಕವ್ರಿ.
ಶೇಂಗಾ ಅಂತ ನೋಡ, ಜಿಂಗೆ ಹುರ್ಕೊಂಡಿ.
ಏನ್ರಿ ನೀವು ಶೇಂಗಾ ಜಿಂಗೆ?
ಶೇಂಗಾ ಅನ್ನಾಕತ್ತೀನಿ.
ನೋಡ್ರಿ, ಹುರ್ಕೊಂಡ್ ನೋಡ್ರಿಪ್ಪ ಶೇಂಗಾ.
ಮಸ್ತ್ ಆಗ್ಯಾವಳ.
ಹಿಂಗ ಕೆಂಪಾಗಂಗ ಹುರ್ಕೋಬೇಕ್ರಿ ಅದನ್ನ. ಈಗ ಪಲ್ಯ ಮಾಡಕ್ ಸ್ಟಾರ್ಟ್ ಮಾಡೋಣ.
ಈಗ ಎದ್ರ ಪಲ್ಯ ಮಾಡೋದು, ಬೊಂಬಿಲ್ ಪಲ್ಯ ಮಾಡೋದು ತೋರಿಸ್ಬೇಕು ನೋಡಿ ಚಂದಾಗಿ. ಬೊಂಬಿಲ್ ಮಾಡಕ್ ಮತ್ತಿವನ್ನ.
ತಡ್ರಿ, ಫಸ್ಟ್ ಒಂದು ಬಾಳಿಗೆ ಕಾಯಿ ಕೊಡ್ತೇನೆ ತಡಿ. ತವಿ ಇಳಿಸ್ಕೊಂತೀನಿ ತಗೋ.
ತವಿ ತಳ ಇಳಿಸ್ಕೊ. ಬಾಳ್ಗೆ ಮ್ಯಾಗಡೆ ಈಗ ಗ್ಯಾಸ್ ಮ್ಯಾಗ. ಈಗ ನೋಡ್ರಿ, ಬೊಂಬಿಲ್ ಕಟ್ ಮಾಡ್ಕೊಂಡು ಹುರ್ಕೊಂಡಿನ ಮ್ಯಾಗ ಮತ್ತೆ ಇವನ್ನ ನೀರಾಗ ಹಾಕಿ ತೊಳಿಬೇಕು. ಚಂದಾಗಿ ಇವನ್ನ ವಾಶ್ ಮಾಡ್ಬೇಕು ರೀ. ವಾಶ್ ಎದಕ್ಕೆ ಮಾಡ್ಬೇಕ್ರಿಪ್ಪ ಅಂತ ಹೇಳಿದ್ರೆ, ಇದ್ರೊಳಗೆ ಸಣ್ಣ ಸಣ್ಣ ಉಸುಕಿನ ಹಳ್ಳಿ ಇರ್ತಾವ್ರಿ. ಅವು ತೊಳೆದು ಬಿಟ್ಲಿಕ್ಕನ ಹಳ್ಳೆಲ್ಲ ಹೋಗ್ಬಿಡ್ತಾವೆ, ಹೌದಿಲ್ಲ?
ಇಲ್ಲಾಂದ್ರೆ ಪಲ್ಯದೊಳಗೆ ಕರ್ ಕರ್ ಅಂತ.
ಪಲ್ಯದೊಳಗೆ ಖರ್ ಖರ್ ಅಂತಾವು. ಖರ್ ಖರ್ ಅಂದ್ರೆ ನಿನಗೆ ತಿನ್ನಕ್ಕೆ ಆಗೋದಿಲ್ಲ, ನನಗೆ ಬಿಡೋಕ್ಕಾಗೋದಿಲ್ಲ. ಬಾಳಿಗೆ ಅಂತೂ ಮಸ್ತ್ ಕಾದೈತಿ, ಎಣ್ಣೆ ಹಾಕ್ಬಿಡ ಈಗ. ಅಡುಗೆ ಎಣ್ಣೆ. ಹಾಂ, ನೆಕ್ಸ್ಟ್.
ಹೆಚ್ಚಿದ ಉಳ್ಳಾಗಡ್ಡಿ. ಅವ್ರು ಇದು ಮಾಡ್ತಾರಲ್ರಿ.
ಅವ್ರು ಮಸ್ತ್ ಮಾಡ್ತಾರೆ.
ಕಿಲಾಡಿ ಏನೋ ಐತ್ರಿಪ್ಪ ಅವ್ರ ಚಾನಲ್ ಹೆಸರು ಒಟ್ಟು.
ಮಸ್ತ್ ಮಂದ್ರ ಮಸ್ತ್ ಮಾಡ್ತಾರೆ ತಗೋ ಅವ್ರು. ಹಾಂ, ಏನೀಗ ಎಣ್ಣೆ ಏನು ಮಾಡ್ಕಿದೆ? ಬಿಸಿ ಆಗ್ಬೇಕಲ್ಲ ಈಗ. ತಡಿ, ಬಿಸಿ ಆಗಲಿ ಅದು. ಆಮ್ಯಾಗ ಇದೈತಲ್ಲ ನಮ್ದು ಬಾಳ್ಗಿ, ಜರ್ಮನಿ ಬಾಳ್ಗಿ ಇದೆ. ಜರ್ಮನಿ ಬಾಳ್ಗಿ ಒಳಗೆ ಒಳ್ಳೆ ನೀ ಭಾಳ ಅಂದ್ರೆ ಭಾಳ ಲಘು ಅಂದ್ರೆ ಲಘು, ಕ್ವಿಕ್ ಅಂದ್ರೆ ಕ್ವಿಕ್, ಫಾಸ್ಟ್ ಅಂದ್ರೆ ಫಾಸ್ಟ್ ಬಿಸಿ ಆಕೈತಿ.
ಹಾಗೆ ಬಿಟ್ಟದ ನೋಡ್ರಿ.
ಚಾಲೂ ಆತು ನೋಡಿ, ಚಾರು ಪೂರ ಮ್ಯಾಗ.
ಸರಿ, ಹಿಂದಕ್ಕೆ ಬೀಜ ಸಿಡಿತಾವ.
ಏನು ಸಿಡಿತಾವ?
ಬೀಜ, ಬೀಜ ಇವು ಮೆಣಸಿನ್ಕಾಯಿ ಕಣ್ಣಾಗ ಸಿಡಿತಾವು ಅಂದ್ರೆ.
ಹಚ್ಚಿದ ಉಳ್ಳಾಗಡ್ಡಿ.
ಸಾಕಂತ ಅಷ್ಟೇ. ಸಾಕು. ಇವು ಎರಡು.
ಅಡುಗೆ ಮಾಡೋಕೆ ನೀನು ನಾನೇ.
ಮತ್ತೆ ತಿನ್ನೋರು ನೀವಲ್ರಿ.
ಅಲ್ಲಿ ಇದು ಬೇಡ ಮತ್ತೆ.
ಅಯ್ಯ, ಮತ್ತೆ ನಿಮ್ಗೆ ಕೇಳ.
ತಿನ್ನೋರು ನೀವೇನ್ರಿ ಅಂತೇಳಿ ಹೆಚ್ಚಿಗೆ ತಿನ್ನೋಕೆ ನೀನು, ಕಡಿಮೆ ಕೊಡೋಕೆ ನನಗೆ.
ನೆಕ್ಸ್ಟ್ ಏನೀಗ?
ಫ್ರೈ ಆಗ್ತದ.
ಸ್ವಲ್ಪ ಫ್ರೈ ಆದ್ಮ್ಯಾಗ ಟಮಾಟೆ ಹಾಕ್ತು. ಟಮಾಟೆ ಹಾಕಂಗನಲ್ಲ, ತುಟ್ಟದ ಅಂತೇಳಿ ಮತ್ತೆ.
ಏ, ಹಾಕ್ಬೇಕ್ರಿ. ತಡ, ಅವಿಷ್ಟು ಉಳ್ಳಾಗಡ್ಡಿ ಹಾಕೇ ಬಿಡ್ತೇನೆ ರೀ. ಯಾಕಂದ್ರೆ ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ಇಷ್ಟ ಆಗ್ಬಿಡ್ತಾವ್ರಿ ಅವು.
ಹೌದು.
ಇದ್ರದ್ದು ಚಟ್ಟ ಇರ್ತದಲ್ರಿ, ಶೇರ್ವಾ, ಅನ್ನದೊಳಗೆ ಕಲ್ಸ್ಕೊಳಕ ಮಸ್ತ್ ಬರ್ತೈತ್ರಿ ಅದು. ಅದಕ್ಕೆ ಇದನ್ನ ಶೇರ್ವಾ ಭಾಳ ಮಾಡ್ಕೊಂತೀವಿ ನಾವು.
ಯಾರ್ಯಾರು ಈ ರೆಸಿಪಿ ನೋಡಿದ ಮ್ಯಾಗ, ನೋಡ್ದಾದ ಮ್ಯಾಗ ಒಮ್ಮೆ ಟ್ರೈ ಮಾಡಿರಿ ನಿಮ್ಮ ಮನೆ ಒಳಗೆ. ಅಂದ್ರೆ
ಇನ್ನೊಂದು ಏನಪ್ಪ ಅಂದ್ರೆ ಹಸಿ ಮೆಣಸಿನ್ಕಾಯಿಯನ್ನ ಹಾಕ್ಬೋದ್ರಿ. ನಾನು ನಮ್ಮ ಹಸಿ ಮೆಣಸಿನ್ಕಾಯಿ ಎಲ್ಲ ಹೆಂಗಾಗ್ಯಾವಪ್ಪ ಅಂದ್ರೆ ಕೆಂಪಾಗ್ಬಿಟ್ಟವ್ರಿ ಅವು. ಅದಕ್ಕೆ ಈಗ ಅರ್ಜೆಂಟ್ ಬೇಕಾಗಿತ್ತು ರೀ. ಅದಕ್ಕೆ ಈಗ ಅವನ್ನ ಹೆಚ್ಚಾಕೇನ್ರಿ ನಾನು. ನೀವು ಹಸಿ ಮೆಣಸಿನ್ಕಾಯಿ ಹಾಕ್ಯಾರಿ, ಕೊತ್ತಂಬರಿ ಹಾಕ್ಯಾರಿ ಇದಕ್ಕೆ.
ಆಮ್ಯಾಗ ಇನ್ನೊಂದು ಪ್ರಾಬ್ಲಮ್ ಏನ್ರಿಪ್ಪ ಅಂತ ಹೇಳಿದ್ರೆ, ನಾವು ಹೋದ ಗುರುವಾರ ಮಾರ್ಕೆಟಿಗೆ ಹೊಂಟಿದ್ವಿ. ಮಾರ್ಕೆಟಿಗೆ ಹೋಗೋದು ಬಿಟ್ಟು ಎಲ್ಲಿ ಹೋದ್ವಿ ಅವತ್ತು ನಾವು?
ಹೊಲಕ್ಕೆ ಹೋಗಿದ್ವಿ ನಾವು.
ಹೊಲಕ್ಕೆ ಹೋದ್ವಿ ರೀ. ಹೊಲಕ್ಕೆ ಹೋಗಿ ಆ ಕಾಳು ಆರ್ಸ್ಕೊಂಡ್ ಬಂದ್ವಿ. ಯಾವ ಕಾಳು? ಕುಸ್ಬಿ ಕಾಳಲ್ಲ ಅವು?
ಏ ಅಲ್ರಿ, ಸೋಯಾಬೀನ್.
ಹಾಂ, ಸೋಯಾಬಾನ್ ಕಾಳು, ಸೋಯಾಬಾನ್ ಕಾಳು, ಸೋಯಾಬಾನ್ ಏನು ಸೋಯಾಬೀನ್?
ಸೋಯಾಬೀನ್.
ಹಾಂ, ಸೋಯಾಬೀನ್. ಅದು ಯಾವ್ದಾರ ಕೆಲಸ ಆತ. ಇವತ್ತು ಗುರುವಾರ ಮಾರ್ಕೆಟಿಗೆ ಒಂದು ಹೋಗ್ಬೇಕು. ಟಮಾಟೆನ.
ಟಮಾಟೆ.
ಮತ್ತು ಇದನ್ನು ಗರ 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 ಅಂದೆಲ್ಲ ಮಿಕ್ಸ್ ಮಾಡ್ಬೇಕು. ನೆಕ್ಸ್ಟ್ ಏನೀಗ?
ತಡ್ರಿ, ಅವು ಸ್ವಲ್ಪ ಇವೇನು ಟಮಾಟೆ ಮೆತ್ತಗ.
ಇವೆಲ್ಲ ಮೆತ್ತಗಾಗಲಿ. ಆವಾಗ ನಿಮ್ದ ನಮಗೆ ಕೆಲಸ ಆಯ್ತು ಭಾಳ ಈಗ.
ಏನೈತ್ರಿ?
ನೋಡಿ, ಮತ್ತೆ ಇದನ್ನ ಎಣ್ಣೆ ಹಾಕಿ, ಎಣ್ಣೆ ಅಂತ ನೀರಾಗ ತುಳಿಬೇಕಲ್ಲ.
ಇಲ್ಲ, ನೀರು ಐತೆ.
ಈಗ ಅರ್ಶಿನ ಪುಡಿ, ಅರ್ಶಿನ ಪುಡಿ. ನೋಡ್ರಿ, ಇಲ್ಲ ಐತಿ ಗೊಂಬಿಲ್. ಗೊಂಬಿಲ್ ಹಿಂಗೆ ನೋಡ್ರಿ, ನೀರಾಗ 4 ದಿನ ಇಡ್ಬೇಕು ಇದನ್ನು, ಹೌದಲ್ಲ?
4 ದಿನ ಅನ್ರಿ?
ಹಾಂ.
8 ದಿನ ರೀ.
8 ದಿನ ಅಂತ ಹೇಳಿದ್ರೆ.
ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು ಉಪ್ಪು.
ಆಮೇಲೆ ಸ್ವಲ್ಪ ಕೈ ಈ ಥರ ಕೈ ಮೇಲೆ ಇವನ್ನ ಮ್ಯಾಗ ಮ್ಯಾಗಿನ ಅಷ್ಟ ತಕ್ಕೋಬೇಕ್ರಿ ನೀರಾಗಿಂತ್ರ.
ಇದು ರೊಟ್ಟಿ ಒಳಗೆ, ಅನ್ನದಾಗ ಮಸ್ತ್ ಆಗೈತೆ ಪಲ್ಯ ಇದು.
ಭಾಳ.
ಯಾರ್ಯಾರು ಒಣ ಮೀನ ತಿನ್ನಕ್ಕೆ ಇಷ್ಟಪಡ್ತೀರಿ, ತಿಂತೀರಿ, ಈ ರೆಸಿಪಿ ನಿಮ್ಮ ಮನೆಯೊಳಗೆ ಒಮ್ಮೆ ಟ್ರೈ ಮಾಡಿರಿ. ಇನ್ನು ನೀವು ಹಿಂಗೆ ಮಾಡ್ಕೊಂಡು ತಿಂತೀರೋ ಅಂತೇಳಿ ಕಮೆಂಟ್ ಮಾಡಿನೂ ಹೇಳ್ರಿ. ಯಾಕಂದ್ರೆ ಒಬ್ಬೊಬ್ರದ್ದು ಒಂದೊಂದು ಇಷ್ಟ ಇರೋದು ಮಾಡೋದು.
ಹೌದ್ರಿ, ಒಬ್ಬೊಬ್ರು ಉಳ್ಳಾಗಡ್ಡೆ ಅವು ಹಾಕಂಗಿಲ್ರಿ. ಆಮೇಲೆ ಅವು ಎಣ್ಣೆ ಒಳಗ್ರಿ, ಎಣ್ಣೆ ಕಾಯಕ್ ಇಡ್ಬೇಕ್ರಿ. ಇವನ್ ಹುರ್ಕೋಬೇಕ್ರಿ. ಹುರ್ಕೊಂಡ್ ಕಾದ ಎಣ್ಣೆ ಒಳಗ ಅವ್ನ ಹಾಕ್ಬೇಕ್ರಿ ಬೊಂಬಿಲ. ಹಾಕಿ ಅವನ್ನ ಫ್ರೈ ಮಾಡಿ ಅದು ಸ್ವಲ್ಪ ಮ್ಯಾಲೆ ಖಾರ ಉಪ್ಪು ಉದಿಸ್ಬಿಟ್ರ ಸೇಮ್ ಶಾಂಡ್ಗೆ ತಿನ್ನ ಆಕತ್ರಿ, ಕುರು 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 ಅನ್ನಂಗ.
ಸಂಡಿಗೆ, ಹಾಂ ಹಾಂ ಹಿಂಗಂತ.
ಮಸ್ತ್ ಆಕತ್ರಿ.
ಒಂದು 5 ನಿಮಿಷ ಎಣ್ಣೆ ಒಳಗೆ
ಫ್ರೈ ಆಗಲಿ.
ಆಮೇಲೆ ನಮಗೆ ಎಷ್ಟು ನೀರು ಬೇಕಲ್ಲ, ಅಂದ್ರೆ ಸ್ವಲ್ಪ ಹಾಕೋಬೇಕ್ರಿ, ಮತ್ತು ಸಾರು ಗತೆ ಆಗಬಾರ್ದ್ರಿ. ಎಷ್ಟು ನೀರು ಬೇಕು ಅಷ್ಟು ಅಂಥೇಳಿ ಅವು ಸ್ವಲ್ಪ ಕುದಿಯೋಷ್ಟು ಒಂದು ಅರ್ಧ ವಾಟಿಗೆ ಅಷ್ಟು ನೀರು ಹಾಕಿ ಕುದಿಸ್ಕೊಂಡ್ಬಿಟ್ರೆ ಇದು ಭಾಳ ಗಟ್ಟಿನ ಆಗಬಾರ್ದು, ಭಾಳ ನೀರನ್ನ ಆಗಬಾರ್ದು ಪಲ್ಯ.
ರುಚಿಗೆ ತಕ್ಕಷ್ಟು ನೀರು,
ರೊಟ್ಟೆಗಂದ್ರೆ ಹಿಂಗೆ ನಡಿತೈತ್ರಿ. ಆಮೇಲೆ ಅಂದಾಗನು ಸ್ವಲ್ಪ ಬೇಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಶೇರ್ವಗತೆ ಮಾಡ್ಕೋಬೇಕ್ರಿ.
ಈಗ ಇದು ಮಸ್ತ್ ಫ್ರೈ ಆಗಲಿ. ಫ್ರೈ ಆಗೋ ಮಟ್ಟ ಆಯ್ತಲ್ಲ, ನಾವೊಂದು ಟೇಕ್ ಬ್ರೇಕ್ ತೊಗೊಳ್ಳೋಣ ಅಂತ.
ನೋಡ್ರಿ, ಎಣ್ಣೆ ಒಳಗಂತ್ರ ಫ್ರೈ ಆದ್ರಿ ಈಗ ಬೊಂಬಿಲ್, ಆಮೇಲೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡೆ ಎಲ್ಲ. ಈಗ ಒಂದು ಅರ್ಧ ವಾಟಿಗಷ್ಟು ನೀರು ಹಾಕೊಂಬಿಡಂತ. ಇಷ್ಟು ನೀರು ಹಾಕಿ ಇದನ್ನು ಒಂದು 5 ನಿಮಿಷ ಕುದಿಸ್ಕೊಂಡಿಪ್ಪ ಅಂದ್ರೆ ಬೊಂಬಿಲ್ ಪಲ್ಯ ರೆಡಿ ಆಗ್ತೈತ್ರಿ. ನೆಕ್ಸ್ಟ್ ಜಿಂಗೆ ಪಲ್ಯ ಮಾಡನ್ರಿ. ಪಲ್ಯ ರೆಡಿ ಆಯ್ತು ನೋಡ್ರಿ. ಇದನ್ನು ಇಳಿಸ್ಕೊಂಬನ್ರಿ. ಇಳಿಸ್ಕೊಂಡು ಒಂದು ಬಟ್ಲ್ದಾಗ ತಕೊಂಬಿಡನ್ರಿ. ಯಾಕಂದ್ರೆ ಇದ ಮತ್ತು ಡಬ್ರಿ ಒಳಗೆ ಜಿಂಗೆ ಪಲ್ಯ ಮಾಡಕ್ಕೆ ಬರ್ತೈತಿ.
ಡಬ್ರಿ ಏನೋ ಬಾಳ್ಗಿ?
ಹ್ಞೂ, ಬಾಳ್ಗೆ ರೀ.
ಬಾಳ್ಗೆನ ಬುಟ್ಟಿ?
ಬುಟ್ಟಿ. ಅಷ್ಟ ಸಿಂಪಲ್ ಆಗಿ ನೋಡ್ರಿ ಪಲ್ಯ. ಸಿಂಪಲ್ ಆದ್ರೆ ಟೇಸ್ಟ್ ಅಂತೂ ಅದ್ಭುತ ಬಿಡ್ರಿ, ಹೌದಿಲ್ರಿ?
ನೀ ಅಂತಿ ಒಬ್ಬೊಬ್ರು ಒಣ ಮೀನ ತಿನ್ನಂಗಿಲ್ಲ.
ತಿನ್ನೋರ್ಗೆ ಹೇಳ್ತೇನೆ ರೀ ನಾನು.
ಮತ್ತೆ ಗ್ಯಾಸ್ ಹಚ್ಚಿದೆ ಈಗ? ಈಗ ಮತ್ತೆ ಎಣ್ಣೆ ಹಾಕ್ಬೇಕು ಅದ್ರಾಗ?
ಎಣ್ಣೆ ಹಾಕ್ಬೇಕ್ರಿ. ಒಂದು ಸ್ವಲ್ಪ ತಡ್ರಿ. ನೀರು.
ಆದ್ರೆ ಜಿಂಗೆ ಪಲ್ಯ ಹಿಂಗೆ ಹಸಿ ಆಗಂಗಿಲ್ಲ, ಪಲ್ಯ ಆಗಂಗಿಲ್ಲ, ಹೌದಲ್ಲ ಅದು?
ನೀರು ಒಟ್ಟ ಮುಟ್ಟಿಸ್ಬಾರ್ದು.
ಹಾಂ, ನೀರು ಮುಟ್ಟಿಸ್ಲಂಗೆ ಮಾಡ್ಬೇಕು ಅದನ್ನು. ಅಂದ್ರೆ ಬರೀ ಎಣ್ಣೆ ಒಳಗೆ, ಬರೀ ಎಣ್ಣೆ ಒಳಗೆ ಅಂದ್ರೆ ಪೂರಾ ಬರೀ ಎಣ್ಣೆ ಅಲ್ಲ, ಜಸ್ಟ್ ಎಣ್ಣೆ, ಇಷ್ಟು ಎಣ್ಣೆ ನೋಡ್ರಿ ಇದಕ್ಕೆ. ಇಷ್ಟು ಎಣ್ಣೆ ಹಾಕ್ಬೇಕು, ಆಮ್ಯಾಗ ಬೆಣ್ಣೆ ಹಾಕ್ಬೇಕು. ಬೆಣ್ಣೆ ಹಾಕಂಗಿಲ್ಲ ಅದಕ್ಕೆ. ಜಸ್ಟ್ ಜೋಕ್ ಮಾಡ್ದೆ ನಾನು. ಹಾಂ, ಸ್ವಲ್ಪ ಈಗ ಎಣ್ಣೆ ಬಿಸಿ ಆತಂತ ಹೇಳಿದ್ರೆ ಫಸ್ಟ್ ಏನು ಹಾಕೊಂತೀವಿ? ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ರೀ.
ಮೆಣಸಿನ್ಕಾಯಿ ಹಾಕಿದ್ಮ್ಯಾಗ ಸ್ವಲ್ಪ ದೂರ ಸರಿಬೇಕು ನಾವು. ಯಾಕಂತ ಹೇಳಿದ್ರೆ ಹಿಂಗೆ ಚಟ್ ಪಟ್ ಸಿಡಿತಾವೆ ಇವು. ಚಟ್ ಪಟ್ ಧಮಾಕ ಮಾಡ್ತಾವೆ ನೋಡವು. ಅದ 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 ಸಿಡಿತಾವ ಅವು.
ಅದೇ ಹೊರಗೆ
ಮೆಣಸಿನ್ಕಾಯಿ, ಹೌದು.
ಇದಕ್ಕೆ ಒಂದು ಉಳ್ಳಾಗಡ್ಡೆನ ಈ ಥರ ತೆಳ್ಳಗೆ ಉದ್ದಕ್ಕೆ ಹೆಚ್ಕೋಬೇಕ್ರಿ ಜಿಂಗೆ ಪಲ್ಯಕ್ಕೆ.
ಉದ್ದಕ್ಕೆ ಹಚ್ಕೋಬೇಕು, ಅಡ್ಡಿಸಿದ್ರೆ ನಡೆಯಂಗಿಲ್ಲ. ಹಾಂ, ಉಳ್ಳಾಗಡ್ಡಿ ನೋಡ್ರಿ, ಇವು ಹಚ್ಚಿದಾಗ ಇದ್ರಾಗ ಪಲ್ಯ ಒಳಗೆ ಹಾಕಿದಾಗ ಎಷ್ಟು ಕಾಣ್ತಾವು. ಒಮ್ಮೆ ಮಿದುವಾದ್ರಿಪ್ಪ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಸ್ವಲ್ಪ ಆಗ್ಬಿಡ್ತಾವೆ ಇವು.
ಹೌದು.
ಆಮ್ಯಾಗೆ ನೀವು ಹೆಚ್ಚಬೇಕಾದ್ರೆ ಬಿಚ್ಚಿರಂಗಿಲ್ಲ ಇವು. ನೋಡಲ್ಲ, ಪಲ್ಯದಾಗ ಹಾಕಿಬಿಡ್ಲಿಕ್ಕನೆ
ಎಣ್ಣೆ ಹಾಕಿದ್ರೆ ಎಲ್ಲ ಬಿಡಿ ಬಿಡಿ.
ಎಲ್ಲ ಬಿಡಿ ಬಿಡಿ ಆಗ್ಬಿಡ್ತಾವೆ ಇವು.
ಇದು ಸ್ವಲ್ಪ ಫ್ರೈ ಆಗಲ್ರಿ. ಈ ಮರದಾಗ ಹಾಕಿನಲ್ರಿ ಜಿಂಗೆ.
ಹಾಂ.
ಅದನ್ನ ಸ್ವಲ್ಪ ಚಪ್ಪರ್ಸ್ಕೊಂಬರ್ತೇನೆ ತಡ್ರಿ.
ಆಲ್ is well ನೋಡ್ರಿ. ಈಗ ಫೈನಲಿ ಉಳ್ಳಾಗಡ್ಡಿ ಅಂತೂ ಮಸ್ತ್ ಫ್ರೈ ಆಗಿ ಎಣ್ಣೆ ಒಳಗೆ. ಏನು ಮಾಡೋದು ಈಗ? ಜಿಂಗೆ ಹಾಕೋದೆ?
ಜಿಂಗೆ ಹಾಕಂತ.
ಇದಕ್ಕೆ ಇದು ಹಾಕಂಗಿಲ್ಲ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಕ್ಬೇಕು.
ಎಲ್ಲ ಹಾಕಬೇಕಾದ್ರೆ ಜಿಂಗೆ ಹಾಕಿದ್ಮೇಲೆ ಹಾಕ್ಬೇಕನ್ನೆಲ್ಲ ಅವನು.
ತಡ್ರಿ. ಈ ಜಿಂಗೆ ಒಳಗನು ಉಸುಬಿರ್ತತ್ರಿ.
ಹೌದು.
ಅದಕ್ಕೆ ಅವನ್ನ ಹುರ್ಕೊಂಡು ಹಿಂಗೆ ಚಪ್ಪರಿಸಿ ಮುಂದೆ ಮುಂದೆ ಅಷ್ಟು ಹಿಂಗೆ ಹಾಕ್ಬೇಕು, ದೊಡ್ಡ ದೊಡ್ಡ ಜಿಂಗೆ.
ಮತ್ತೇನು ಇದು ಮಾಡ್ಬೇಕಲ್ಲ ಇದಕ್ಕೆ ಮಿಕ್ಸಿಂಗ್?
ಮಿಕ್ಸಿಂಗ್ ಮಾಡ್ಬೇಕ್ರಿ. ಫಸ್ಟ್ ಅರ್ಶಿನ ಹಾಕಂತೇಳ್ರಿ ಅವ್ರು.
ಜಿಂಗೆ ಮ್ಯಾಗ ಹಾಕ್ತೀಯನ, ಮಿಕ್ಸ್ ಮಾಡಿದ್ಮ್ಯಾಗ ಹಾಕ್ತಿ?
ಇಲ್ಲ, ಅದ್ರ ಮೇಲೆ ಹಾಕಿ ಮಿಕ್ಸ್ ಮಾಡ್ಬೇಕು. ಯಾಕಂದ್ರೆ ಈಗ ಅದು ಭಾಳ ಕೈ ಆಡಂಗಿಲ್ಲ ರೀ, ಈಗೆಲ್ಲ ಒಡೆದು ಬಿಡ್ತಾವೆ ಜಿಂಗೆ. ಅದಕ್ಕೆ.
ಅರ್ಶಿನ ಆತ. ನೆಕ್ಸ್ಟ್? ರುಚಿಗೆ ತಕ್ಕಷ್ಟು ಉಪ್ಪು.
ಈ ಥರ ಕೈ ಆಡ್ಬೇಕು ನೋಡ್ರಿ.
ರುಚಿಗೆ ತಕ್ಕಷ್ಟು ಉಪ್ಪು ಮಸ್ತ್ ಹಾಕಿ ತಿರುಗಿಸು. ಈಗ ಈ ಫೋನ್ ಫೋಕಸ್ ಭಾಳ ಇಳುಗು ಮಾಡ್ತದೆ ನೋಡಿ ಅದು. ಕೈ ಇದ್ರೆ ಕೈಗೆ ಫೋಕಸ್ ಮಾಡ್ತೈತೆ ಮುಂದೆ, ಬಾಳ್ಗೆ ಫೋಕಸ್ ಕಡಿಮೆ ಮಾಡ್ತೈತಿ. ಹೌದಾ?
ಈಗ ಒಂದು 5 ನಿಮಿಷ ತಡ್ರಿ. ಮತ್ತು ನೀರು ಗೀರು ಏನು ಹಾಕ್ಬಾರ್ದ್ರಿ. ಇಷ್ಟ ಎಣ್ಣೆ ಒಳಗನ ಸ್ವಲ್ಪ ಇವ ಬಿಡ್ಬೇಕು. ಯಾಕಂದ್ರೆ ಈಗ ಮೊದ್ಲ ಫ್ರೈ ಮಾಡ್ಕೊಂಡಿರ್ತೀವಿ ನಾವು ಜಿಂಗೆ. ಈ ಎಣ್ಣೆ ಒಳಗೇನು ಭಾಳ ಹೊತ್ತು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ ರೀ.
ಈಗ ಏನಾಗ್ಬೇಕು ಇದೀಗ?
ಈಗ ಇದೆ ಒಂದು 2-3 ಸೆಕೆಂಡ್ ಅಷ್ಟೇ ತಡ್ರಿ. ಮತ್ತು ಕೈಯಾಗ ತಗೊಂಬಿಡೋಣ.
ಈಗ ಫ್ರೈ ಅದು?
ಅದು ನೋಡ್ರಿ, ಗಂಟ್ಲ ಹಿಡ್ಕೊಂತಂತ ನಂದು. ಇದನ್ನ ಒಂದು ಪ್ಲೇಟಿಗೆ ತಗೊಂಬಿಡೋಣ.
ಹೊಡಿ ಕೇಕೆ ರೆಡಿ ಆದ ನೋಡ ಜಿಂಗೆ ಪಲ್ಯ, ಜಿಂಗೆ ಪಚಡಿ.
ಪಚಡಿ ಅಲ್ರಿ ಇದು, ಪಲ್ಯ.
ಪಲ್ಯ.
ಇದಕ್ಕೆ ಎಣ್ಣೆ ಒಳಗೆ ಹಾಕಿ ಒಗ್ಗರಣೆ ಕೊಟ್ರೆ ಪಲ್ಯ ಆಕತ್ರಿ. ಮೇಲ್ಗಡೆ ಎಣ್ಣೆ ಹಾಕಿದಂದ್ರ ತಳಗಿಟ್ಟು ಬುಟ್ಟಿ ಒಳಗೆ ಇದಾಕತ್ರಿ ಪಚಡಿ. ನೋಡ್ರಿ ಫ್ರೆಂಡ್ಸ್.
ಮಸ್ತ್.
ಜಿಂಗಿ ಪಲ್ಯ ಅಂತ ಸೂಪರಾಗಿ ರೆಡಿ ಆತ್ರಿ. ಈಗ ಈ ಪಟ ಪಟ ಏನು ಮಾಡನ್ರಿ?
ಪಟ ಪಟ ಏನು ಮಾಡಂಗಿಲ್ಲ, ಈಗ ಊಟ ಮಾಡ್ಬಿಡೋದೆ.
ಹ್ಞೂ, ರೊಟ್ಟಿ ಮಾಡ್ತಾಳ್ರಿ.
ರೊಟ್ಟಿ ಮಾಡ್ದಿ? ಮಾಡಂಗಂದ್ರೆ. ಈಗ ರೊಟ್ಟಿ ಸ್ಟಾರ್ಟ್.
ಸ್ಟಾರ್ಟ್ ಆತ್ ನೋಡ್ರಿ ರೊಟ್ಟಿ ಮಾಡೋದು.
ಈಗ ಟೈಮ್ ನೋಡ್ರಿ ಎಷ್ಟಾಗೈತಿ, 1:30 ಆಗೈತಿ ಬರೋಬ್ಬರಿ. 1:30ಗೆ ರೊಟ್ಟಿ ಮಾಡಕ್ಕೆ ಸ್ಟಾರ್ಟ್ ಮಾಡಿ ನೀನು. ಈಗ ಎಷ್ಟು ಗಂಟೆ ಮಟ ಮಾಡ್ತಿ? ಸಂಜೆ ಮಟ ಮಾಡ್ತೀನ? 5 ಗಂಟೆ ಮಟ?
6 ಗಂಟೆ ಮಟ ರೀ.
ಹಾಂ, ಅಂದ್ರೆ ಭಾಳ ರೊಟ್ಟಿ ಹಾಕೋ.
ಮಾಡಿದ್ವು ಅಂದ್ರೆ ರಾತ್ರಿಗೆ ಆಕತ್ರಿ ಊಟ. ಉಂಡು ಮಕ್ಕೊಂಬಿಡೋದ್ರಿ, ಹೌದೇನ್ರಿ?
ಅಂದ್ರೆ ಒಂದೇ ಹೊತ್ತು ಊಟ ಮಾಡ್ಬೋದು ನಾವು.
ಕಾದು ಕಾದು.
ಹಾಂ.
ಇದು ನನ್ನ ತಾಟೆ, ಇದು ನಿನ್ನ ತಾಟೆ. ಇಷ್ಟು ರೊಟ್ಟಿ.
ರೊಟ್ಟಿ ರೀ, ಅನ್ನ, ಸಾರು.
ನಡಿ ಈಗ ಫಟಾಫಟ ಊಟ ಮಾಡೋಣ ಹಂಗಂದ್ರೆ.
ನೋಡ್ರಿ, 2 ಗಂಟೆ ಆತ್ರಿ ಟೈಮ್.
ಟೈಮ್ 2 ಗಂಟೆ ಆತು.
ಊಟ ಮಾಡೋಣ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.